Hi friends, welcome to my channel. First time ನನ್ನ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಇದು ಒಂದು ಡಿಸೈನ್ ಬ್ಲೌಸು ಕಟಿಂಗ್ ಮಾಡ್ತಾ ಇದ್ದೀನಿ. ಎದೆ ಸುತ್ತಳತೆ ಬಂದ್ಬಿಟ್ಟು ಮೂವತ್ತಾರಿದೆ, ಸೊಂಟದ ಸುತ್ತಳತೆ ಬಂದ್ಬಿಟ್ಟು ಮೂವತ್ತ ಎರಡೂವರೆ ಇದೆ. ಇದು ನಾಲ್ಕು ಭಾಗ ಮಾಡಿದ್ರೆ ನಮಗೆ ಒಂಬತ್ತು ಬರುತ್ತೆ. ಇದು ನಾಲ್ಕು ಭಾಗ ಮಾಡಿದ್ರೆ ನಮಗೆ ಎಂಟು ಬರುತ್ತೆ. ಒಂದ್ಸಲ ತೋರಿಸ್ಕೊಡ್ತೀನಿ. ಮೂವತ್ತಾರನ್ನ ಈ ರೀತಿ ನಾಲ್ಕು ಭಾಗ ಮಾಡ್ಕೋಬೇಕು ನೋಡಿ. ಇದು ಒಂಬತ್ತು ಬಂತು. ಮೂವತ್ತೆರಡೂವರೆನ ನಾಲ್ಕು ಭಾಗ ಮಾಡಿದ್ರೆ ಅದು ಒಂದು ಪಾಯಿಂಟ್ ಆ ಕಡೆ ಈ ಕಡೆ ಆಗಿ ನಮಗೆ ಎಂಟು ಇಂಚು ಬರುತ್ತೆ. ಎಂಟು ಇಂಚ್ ಮೇಲೆ ಒಂದು ಪಾಯಿಂಟ್ ಬರುತ್ತೆ. ಇದಕ್ಕೆ ಒಂಬತ್ತು ಇಂಚಿಗೆ ಎರಡು ಇಂಚ್ ಎಕ್ಸ್ಟ್ರಾ ಸೇರ್ಸ್ಕೊತೀನಿ ಮುಂದೆಗೆ. ಹಿಂದೆಗೆ ಎರಡು ಇಂಚು, ಮುಂದೆ ಮೂರು ಇಂಚು ಬೇಕಾಗುತ್ತೆ. ಯಾಕೆಂದ್ರೆ ಡಾಟ್ ಪಾಯಿಂಟ್ ಹಿಡಿಯೋದ್ರಿಂದ ಮುಂದೆ ಮೂರು ಇಂಚು, ಹಿಂದೆಗೆ ಎರಡು ಇಂಚು, ಒಟ್ಟು ಐದು ಇಂಚನ್ನ ಸೇರ್ಸ್ಕೋಬೇಕು. ಇಲ್ಲಿ ಒಂಬತ್ತು ಇಂಚಿಗೆ ಐದು ಇಂಚು ಸೇರಿಸಿ ಹದಿನಾಲ್ಕು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡಿ ಇವಾಗ ಕಟಿಂಗ್ ಮಾಡ್ಕೋಬೇಕು. ನಾನು ಯಾವುದೇ ಬ್ಲೌಸ್ ಆದ್ರೂ ಹಿಂಗೇನೆ ಕಟ್ ಮಾಡೋದು. ಇವಾಗ ಇದು ಸ್ಲೀವ್ಸ್ಗೆ ಹೋಗುತ್ತೆ. ನಾನು ಯಾವುದು ಸ್ವಲ್ಪ ಬಟ್ಟೆ ಒಂಟೆನೆ ತರ್ಸ್ಕೊತೀನಿ, ಯಾಕಂದ್ರೆ ತಗೊಬರ್ತೀನಿ. ಒಂದು ಸ್ಲೀವ್ಸ್ಗಳೆಲ್ಲ ಈಗೆಲ್ಲ ಒಂಬತ್ತು ಇಂಚು ಹತ್ತು ಇಂಚು ಇಡ್ಸ್ಕೊತಾರೆ, ಅವಾಗ ಕಮ್ಮಿ ಆಗ್ಬಿಡುತ್ತೆ ಬಟ್ಟೆ. ಆಮೇಲೆ ಪ್ಯಾಚ್ ಕೊಟ್ಕೊಂಡು ಹೊಲಿಯೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಒಂಟೆ ಅಂತಂದ್ರೆ ನಮಗೆ ಈಸಿಯಾಗಿ stich ಮಾಡೋದು, ಪ್ಯಾಚ್ಗಳು ಕೊಡೋಷ್ಟು ಅವಶ್ಯಕತೆ ಇರಲ್ಲ. ಹಂಗೂ ಒಂದು ಪ್ಯಾಚ್ ಬಂದೇ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೋಡಿಕೊಂಡು ಸ್ಟಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಓಪನ್ ಆಗಿರೋದು ಆ ಕಡೆ ಹೋಗ್ಬೇಕು, ಕ್ಲೋಸ್ ಇರೋದು ನಮ್ಮ ಕಡೆ ಬರಬೇಕು. ಈ ರೀತಿ ಮಾಡಿಕೊಂಡು ಫಸ್ಟ್ಗೆ ಕೆಳಗಡೆ ನಾನು ಒಂದು ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೋತೀನಿ. ಯಾವುದೇ ಬ್ಲೌಸ್ ಆದರೂ ಅಷ್ಟೇ, ಕೆಳಗಡೆ ಫಸ್ಟ್ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಇವಾಗ ಇದ್ರ ಉದ್ದ ಬಂದ್ಬಿಟ್ಟು ಹದಿಮೂರು ಇಂಚು, ಹದಿಮೂರು ಇಂಚು ಬೇಕು ನಮಗೆ. ಹದಿಮೂರು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಹದಿಮೂರು ಇಂಚಿಗೆ ಮಾರ್ಕ್ ಮಾಡಿ ಮೇಲ್ಗಡೆ ಒಂದು ಹಾಫ್ ಇಂಚು ಸ್ಟಿಚಿಂಗಿಗೆ, ಇಲ್ಲೂ ಅಷ್ಟೇ, ಇಲ್ಲೂ ಹದಿಮೂರು ಇಂಚಿಗೆ ಮಾರ್ಕ್ ಮಾಡಿ ಒಂದು ಹಾಫ್ ಇಂಚು ಸ್ಟಿಚಿಂಗ್ ಬಿಟ್ಬಿಟ್ಟು ಇವಾಗ ಇದನ್ನ ಚೇಂಜ್ ಮಾಡ್ಕೊಳ್ಳೋಣ. ಈ ರೀತಿ ಚೇಂಜ್ ಮಾಡಿಕೊಂಡು ಇವಾಗ ಇಲ್ಲಿ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ನಾನು ಯಾವುದೇ ಬ್ಲೌಸ್ ಆದರೂ ಅಷ್ಟೇ ಎರಡು ಇಂಚು ತಗೋತೀನಿ ಇಲ್ಲಿ. ಯಾಕಪ್ಪ ಎರಡು ಇಂಚು ಅಂದರೆ ಜಾಸ್ತಿ ನೀವು ಜಾಸ್ತಿ ತಗೊಂಡಷ್ಟು ಇಲ್ಲಿ ಬ್ರಾಡ್ ಆದಷ್ಟು ನಮಗೆ ಭುಜ ಜಾರ್ಕೊಳ್ಳೋ ಚಾನ್ಸ್ ಇರುತ್ತೆ. ಹಂಗಾಗಿ ಇಲ್ಲಿ ನಾವು ಕಮ್ಮಿ ತಗೊಂಡಷ್ಟು ಭುಜ ಜಾರಲ್ಲ, ಟೈಟಾಗಿ ಕುತ್ಕೊಳ್ಳುತ್ತೆ. ಹಂಗಾಗಿ ಇಲ್ಲಿ ಸ್ವಲ್ಪ ಕಮ್ಮಿ ತಗೋಬೇಕು. ದೊಡ್ಡ ಬ್ಲೌಸ್ ಆದರೆ ಎರಡು ಕಾಲು ತಗೊಳ್ಳಿ, ಇಲ್ಲ ಅಂದರೆ ಮಾಮೂಲಿ ಬ್ಲೌಸ್ಗಳಿಗೆಲ್ಲ ಎರಡು ಇಂಚ್ ಆದರೆ ಸಾಕು. ಇವಾಗ ಇಲ್ಲಿ ಬಂದ್ಬಿಟ್ಟು ಶೋಲ್ಡರ್ ಬಂದ್ಬಿಟ್ಟು ಎರಡು ಇಂಚ್, ಎರಡು ಕಾಲಿದೆ. ಎರಡು ಕಾಲಿಗೆ ಮಾರ್ಕ್ ಮಾಡಿ ಮೇಲೆ ಒಂದು ಅರ್ಧ ಇಂಚು ತಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ನಮಗೆ ಐದು ಕಾಲಿದೆ. ಐದು ಕಾಲಿಗೆ ಇಲ್ಲೂ ಮಾರ್ಕ್ ಮಾಡ್ಕೋತೀನಿ. ನಾನು ಆಲ್ರೆಡಿ ಒಂದು ಈ ಡಿಸೈನ್ಗೋಸ್ಕರ ಇದು ಪೇಪರಲ್ಲಿ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಸ್ವಲ್ಪ ಇದ್ರ ಮೇಲೆ ಡೈರೆಕ್ಟಾಗಿ ಕಟ್ ಮಾಡೋಕ್ಕಾಗಲ್ಲ. ಇವಾಗ ಇದು ಡಿಸೈನ್ ಶೇಪೆಲ್ಲ ಸ್ವಲ್ಪ ನೀಟಾಗಿ ತಗೋಬೇಕು. ಹಂಗಾಗಿ ಈ ರೀತಿ ಇದೆ ಶೇಪು. ನೋಡಿ, ಈ ರೀತಿ ಬರುತ್ತೆ.
ಒಂದೊಂದ್ಸಲ ಈ ರೀತಿ ಮಾಡ್ಕೋಬೇಕಾಗುತ್ತೆ. ಯಾಕಪ್ಪ ಅಂದರೆ ಡಿಸೈನ್ಗಳು ಡೈರೆಕ್ಟಾಗಿ ಮಾಡೋಕ್ಕಾಗಲ್ಲ, ಕ್ಯಾನ್ವಾಸ್ ಮೇಲೆ ಮಾಡಬೇಕು. ನಾನು ಆಲ್ರೆಡಿ ಒಂದು ನ್ಯೂಸ್ ಪೇಪರ್ ಮಾಡಿದ್ದೀನಿ, ಅಂದರೆ ಡಿಸೈನ್ ಹೇಗೆ ಕಾಣಿಸುತ್ತೆ ಅದು ಆ ಡಿಸೈನ್ ಥರ ಬರುತ್ತಲ್ಲ, ಆ ಕಡೆ ಈ ಕಡೆ ಸ್ವಲ್ಪ ವೇರಿಯೇಷನ್ ನೋಡ್ಕೋಬೇಕಲ್ವ. ಹಾಗಾಗಿ ಫಸ್ಟ್ ನಾನು ಪೇಪರಲ್ಲಿ ನ್ಯೂಸ್ ಪೇಪರಲ್ಲಿ ಮಾಡ್ತೀನಿ, ಇಲ್ಲ ಅಂದರೆ ಕ್ಯಾನ್ವಾಸಲ್ಲೇ ಕಟ್ ಮಾಡ್ಕೋತೀನಿ. ನ್ಯೂಸ್ ಪೇಪರ್ ಇರೋದ್ರಿಂದ ನ್ಯೂಸ್ ಪೇಪರಲ್ಲಿ ಮಾಡಿದ್ದೀನಿ. ಇವಾಗ ಈಸಿಯಾಗಿ ನಾನು ಇದೇನು ಮೆಜರ್ಮೆಂಟ್ ಇದೆ ಆ ಮೆಜರ್ಮೆಂಟ್ ಕರೆಕ್ಟಾಗಿ ಮಾಡಿದ್ದೀನಿ. ಇವಾಗ ಏನಿಲ್ಲ, ಇದನ್ನ ಇಟ್ಬಿಟ್ಟು ಹಿಂಗೆ ಮಾರ್ಕ್ ಮಾಡ್ಕೋತೀನಿ, ಕಟಿಂಗ್ ಮಾಡಲ್ಲ. ಮಾರ್ಕ್ ಮಾಡಿಕೊಂಡು ಇದನ್ನ ಕ್ಯಾನ್ವಾಸಲ್ಲಿ ಇಟ್ಟು ಮತ್ತೆ ಇದನ್ನ ಕಟ್ ಮಾಡಿ ಇದ್ರ ಅಳತೆಗೆನೆ stich ಮಾಡ್ಕೋಬೇಕು. ಇಲ್ಲಿ ಡಿಸೈನ್ ತೋರ್ಸೋಕ್ಕೋಸ್ಕರ ನಾನಿಲ್ಲಿ ಮಾರ್ಕ್ ಮಾಡ್ತೀನಿ ನೋಡಿ. ಈ ರೀತಿ ಒಂದು ಪಿನ್ ಹಾಕೊಂಡ್ಬಿಡೋಣ, ಯಾಕೆಂದ್ರೆ ಇದು ಆ ಕಡೆ ಈ ಕಡೆ ಜಾರುತ್ತಲ್ವ, ಅದಕ್ಕೋಸ್ಕರ. ಇಲ್ಲಿ ಬಾರ್ಡರ್ ಬರುತ್ತೆ, ಬಾರ್ಡರ್ ಇಡಬೇಕು. ಇದು ಸುಮ್ಮನೆ ಮಾರ್ಕ್ ಮಾಡ್ಕೋತೀನಿ. ಸ್ವಲ್ಪ ಈ ಥರ ಡಿಸೈನ್ಗಳು ಒಂಚೂರು ನೋಡ್ಕೊಂಡು ಮಾಡ್ಕೋಬೇಕು, ಕೈ ತಿರುಗಿಸ್ಬೇಕು, ಇಲ್ಲ ಅಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ. ಅಂದ್ರೆ ನಮಗೂ ಮಾಡ್ತಾ ಮಾಡ್ತಾ ಅಭ್ಯಾಸ ಆಗುತ್ತೆ. ಅಂದ್ರೆ ಡಿಸೈನ್ಗಳು ಇವಾಗ ಫೋನಲ್ಲಿ ನೋಡ್ತೀವಿ, ಅದೇ ಥರದನ್ನ ತಿರುಗಿಸ್ಕೋಬೇಕಾಗುತ್ತೆ. ಈ ರೀತಿ ಬಂತು, ತೋರಿಸ್ತೀನಿ. ಈ ರೀತಿ ಬಂತು. ಇಲ್ಲಿ ಟ್ಯಾಗ್ ಬರುತ್ತೆ, ಇಲ್ಲಿ ಈ ರೀತಿ ಕ್ರಾಸ್ ಆಗಿ ಪೈ ಈ ತರ ಕ್ರಾಸ್ ಆಗಿ ಜಾಯಿಂಟಿಂಗ್ ಬರುತ್ತೆ ನೋಡಿ. ಈ ರೀತಿ ಬರುತ್ತೆ ಡಿಸೈನು. ಈ ರೀತಿ stich ಮಾಡಬೇಕು. ಇಲ್ಲಿ ಕೆಳಗಡೆ ಬಾರ್ಡರ್ ಬರುತ್ತೆ, ಮಾಮೂಲಿ ಇದೇ ರೀತಿ ಶೇಪ್ ಕೊಟ್ಟು ಮಾಡಬೇಕು. ಇಲ್ಲಿಂದ ಒಂದು ಇಂಚ್ ಆದ್ರೆ ಸಾಕು, ಯಾಕಂದ್ರೆ ಹ್ಮ್ ಹ್ಞೂ ಬರ್ತಾವಳು ಹ್ಮ್ ಬರ್ತಾವಳು.
ఫోన్ చేసుకున్నా వస్తాను.
ಹಾ వస్తాంది వస్తాంది.
ఎక్కడ నేను పొయ్యాలా?
ಮಾಮೂಲಿ అది ఎక్కడ పోయినరు కదా లేట్ అయింది. అది ఎక్కడ ಕ್ಯಾಂಪ್ ಕ್ಯಾಂಪ್ పోయినరు కదా.
క్యాంపుకి నేను పొయ్యాలా? ఇక్కడెక్కడ పోతున్నా.
వాడు ఉడి వాళ్ళ ఉడుస్తాను వాళ్ళు వాడు ಇದು ಒಂಬತ್ತು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು.
వాళ్ళు చదువులు వాళ్ళు.
ಇದು ಎಕ್ಸ್ಟ್ರಾ ಸ್ಟಿಚಿಂಗಿಗೆ. ಇಲ್ಲಿ ಬಂದ್ಬಿಟ್ಟು ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಇನ್ನು ಒಂದು ಇಂಚು ಡಾಟ್ಗೆ, ಎರಡು ಇಂಚು ಸ್ಟಿಚಿಂಗಿಗೆ. ಮಾಮೂಲಿ ಇಲ್ಲಿಗೆ ಟೈಟ್ ಮಾಡ್ಕೋತೀನಿ. ಇವಾಗ ಇಲ್ಲಿ ಸ್ವಲ್ಪ ಕ್ರಾಸಾಗಿ ತಗೋಬೇಕು. ಇದನ್ನ ಸುತ್ತಳತೆ ಒಂದ್ಸಲ ಚೆಕ್ ಮಾಡ್ಕೊಂಡ್ಬಿಡ್ಬೇಕು, ಕರೆಕ್ಟಾಗಿದೆಯಾ ಇಲ್ವಾ ಅಂತ ಒಂದ್ಸಲ ಯಾವಾಗ್ಲೂ ಅಷ್ಟೇ ಫಸ್ಟ್ ಚೆಕ್ ಮಾಡ್ಕೊಬೇಕು. ಕಂಟ್ಲೋಲ್ತೇನೆ ನಮ್ಗೆ ಹೆಚ್ಚು ಕಮ್ಮಿ ಆದ ಅಲ್ಲೇ ಸ್ವಲ್ಪ ಲೂಸು ಟೈಟು ಆಗೋದು. ಎಂಟಿದೆ, ಎಂಟೂವರೆ ತಗೋಬೇಕು. ಇಲ್ಲ ಜಾಯಿಂಟಿಂಗ್ ಸೇರಿಸಿದ್ರೆ ಎಂಟೂವರೆ ಬರ್ಬೇಕು ನಮಗೆ. ಇದು ಸ್ವಲ್ಪ ಜಾಸ್ತಿ ಬರ್ತಾ ಇದೆ, ಒಂದು ಅರ್ಧ ಇಂಚು ಒಂದು ಕಾಲು ಇಂಚು ಮೇಲೆ ತಗೋತೀನಿ. ಒಂದು ಇಂಚೆ ಜಾಸ್ತಿ ಬರ್ತಾ ಇದೆ, ಎಂಟೂವರೆ ಬೇಕು ನಮಗೆ, ಇದು ಒಂಬತ್ತು ಬರ್ತಾ ಇದೆ. ಇನ್ನೊಂದು ಅರ್ಧ ಇಂಚಿಗೆ ಎಂಟೂವರೆ ಇಂಚು ಈ ರೀತಿ ಇದು ಈಗೈತೆ. ಕಟಿಂಗ್ ಮಾಡ್ಕೊಂಡೆ. ಡಿಸೈನ್ ಏನು ಕಟ್ ಮಾಡಲ್ಲ ನಾನು, ಮಾಮೂಲಿ. ಫ್ರಂಟು ಓಪನ್ ಇರೋದು ಒಂದು ಕಡೆ ಇರಬೇಕು, ಕ್ಲೋಸ್ ಇರೋದು ಆ ಕಡೆ ಇರಬೇಕು. ಇಟ್ಕೊಂಡು
ಏನೋ ಹುಡ್ಗ, ಏ ನಂದು ಫೈವ್ ಜಿ ಬರ್ತಾ ಇಲ್ಲ ನೋಡ. ಲಕ್ಷ್ಮಿ ಹೋಗು, ನನ್ ಫೋನ್ ಮಾಡ್ದಾಗ ಎತ್ತಲ್ಲ ಹುಡುಗಿ. ನೆಟ್ ಖಾಲಿ ಇದ್ರು ಬರ್ತತಾನೆ ಫೈವ್ ಜಿ.
ಇದೇ ಅಳತೆಗೆ ಕಟ್ ಮಾಡ್ಕೋಬೇಕು ಇದನ್ನು. ಮಾಮೂಲಿ ಇಲ್ಲಿ ಒಂದು ಕಾಲು ಇಂಚು ಎಕ್ಸ್ಟ್ರಾ ತಗೋಬೇಕು, ಕಾಲು ಇಂಚು. ಮತ್ತೆ ಇಲ್ಲಿ ಕೆಳಗಡೆ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತಗೋಬೇಕು. ಇಲ್ಲಿ ಡಾಟ್ ಹಿಡಿತೀವಲ್ಲ ಅದಕ್ಕೆ. ಈಗ ಇದನ್ನು ತೆಗೆದ್ಬಿಡೋಣ. ತೆಗೆದ್ಬಿಟ್ಟು ಇಲ್ಲಿ ಶೇಪ್ ತೆಗಿಯೋಣ. ಮತ್ತೆ ಮತ್ತೆ ಫ್ರಂಟು
ಗೌರವ್ ಕೇಳ್ತಾವ
ಇದು ಸ್ವಲ್ಪ ಬ್ರಾಡಾಗಿ ಬೇಕಾಗಿರೋದ್ರಿಂದ ಸ್ವಲ್ಪ ಚೇಂಜ್ ಮಾಡ್ಕೋತೀನಿ. ಇಲ್ಲಿ ಮತ್ತೆ ಬಾರ್ಡರ್ ಕೊಡಬೇಕು ಮುಂದೆ ಈ ಥರ. ಆಮೇಲೆ ಇದು ಬಂದ್ಬಿಟ್ಟು ಪ್ರಿನ್ಸ್ ಕಟ್ಟಲ್ಲಿ ಹೊಲಿಬೇಕು ಫ್ರೆಂಡ್ಸ್. ಹಾಗಾಗಿ ಇದು ಒಂದು ಡಾಟ್ ಪಾಯಿಂಟ್ ತಗೋತೀನಿ. ಡಾಟ್ ಪಾಯಿಂಟ್ ಬಂದು ಹತ್ತುವರೆ ಇದೆ. ಹತ್ತುವರೆಯಿಂದ ಇದು ಬಂದ್ಬಿಟ್ಟು ಹದಿನೈದು, ಹದಿನೈದುವರೆ, ಹದಿನೈದುವರೆಯಿಂದ ಹದಿನಾರು ಇಂಚ್ ಇಡಬೇಕು. ಹತ್ತುವರೆಯಿಂದ ಹದಿನಾರು, ಹತ್ತುವರೆಯಿಂದ ಹದಿನಾರು ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು ಪ್ರಿನ್ಸ್ ಕಟ್ಟು. ಓಕೆ, ಇದನ್ನ ಇಲ್ಲಿಂದ ಸ್ವಲ್ಪ ಕ್ರಾಸಾಗಿ ತಗೊಂಡ್ರು ಆಗುತ್ತೆ, ಇಲ್ಲ ಹಂಗೆ ಇದ್ರೂ ಆಗುತ್ತೆ, ಅದೇನು ತೊಂದರೆ ಇಲ್ಲ. ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚ್ಗೆ ಮಾರ್ಕ್ ಮಾಡ್ಕೋತೀನಿ. ಒಂದು ಇಂಚು, ಒಂದು ಒಂದು ಇಂಚು ಮಾರ್ಕ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಬಂದ್ಬಿಟ್ಟು ಇದನ್ನ ಬ್ಯಾಕ್ ಕಟ್ ಮಾಡಿರ್ತೀವಲ್ಲ, ಅದನ್ನ ನೋಡ್ಕೊಂಡು ಮಾಡ್ಕೋಬೇಕು. ಇದೇ ಅಳತೆ ಬರ್ಬೇಕಿದು, ಎಕ್ಸ್ಟ್ರಾ ಡಾಕ್ಟರ್ ಬರಬಾರ್ದು.
ಕಟಿಂಗ್ ಮಾಡ್ತಾರೆ
ಕಟಿಂಗ್ ಕಟಿಂಗ್ ಏನೇ ನಾ ಬರಲ್ಲ.
ಅಮ್ಮ. ಇವನು ಬಂದಿದ್ದಮ್ಮ,
ಏನು ಮಾಡೋಣ ಅಂತ
ಹೇಳ್ತಾ ಇದೀನಿ ಅವನು ಬಂದಿದ್ದ ಅಂತ.
ನೋಡು.
ಅನ್ಲಿಮಿಟೆಡ್.
ಬರಲ್ಲ ಮತ್ತೆ.
ಎಂಟು ಫೈವ್.
ನೋಡಿ, ಪ್ರಿನ್ಸ್ ಕಟ್ಟು ಬ್ಯಾಕ್ ಡಿಸೈನ್ ಇದು ಕ್ಯಾನ್ವಾಸ್ ಕಟ್ ಮಾಡಿಕೊಂಡು stich ಮಾಡ್ಕೋತೀನಿ ಆಮೇಲೆ. ಇದಾಯಿತು. ಈಗ ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋಣ. ಇದಕ್ಕೆ ಬಂದ್ಬಿಟ್ಟು ಹಾಫ್ ಸ್ಲೀವ್ಸು ಇಷ್ಟೇ ಇಡಬೇಕು ಅಂತ ಹೇಳಿದ್ದಾರೆ. ಹಾಫ್ ಸ್ಲೀವ್ಸು ಈ ರೀತಿ ಫೋಲ್ಡ್ ಮಾಡಿಕೊಂಡೆ. ಇವಾಗ ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ಕೊತೀನಿ. ಇವಾಗ ಇದೇನು ಸ್ಲೀವ್ಸ್ ಇದೆ, ಈ ಸ್ಲೀವ್ಸ್ನ ಮಾರ್ಕ್ ಮಾಡ್ಕೊತೀನಿ. ಆಯಿತಾ? ಇಲ್ಲಿಂದ ಹೀಗೆ, ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಸರಿಯಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಂಡ್ಬಿಡ್ಬೇಕು. ಏನಾರ ಹೆಚ್ಚು ಕಮ್ಮಿ ಇದ್ರೆ ಅಲ್ಲಿ ಮೇಲೆ ಕೆಳಗೆ ಸ್ವಲ್ಪ ಆ ಕಡೆ ಈ ಕಡೆ ವೇರಿಯೇಷನ್ ಮಾಡ್ಕೋಬೇಕು. ಕರೆಕ್ಟಾಗಿದೆ, ಒಂಚೂರು ಅಷ್ಟೇ ಅಷ್ಟೇ. ಇದು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಎರಡು ಪೀಸ್ ತಗೋಬೇಕು, ತಗೊಂಡು ಶೇಪ್ ತೆಗಿಬೇಕು. ರೆಡಿ ಆಯಿತು.